ಹಿರಿಯ ಪತ್ರಕರ್ತರಾಗಿರುವಂಥ ಪಿ.ರಾಮಯ್ಯ ಅವರು ನಮ್ಮ ಜೊತೆ ಈಗ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ. ಸರ್ ನಮಸ್ಕಾರ, ನನ್ನ ಧ್ವನಿ ನಿಮಗೆ ಕೇಳಿಸ್ತಾ ಇದೆಯಾ?
ಹೌದು, ಕೇಳಿಸ್ತಾ ಇದೆ, ಹೇಳಿ ಹೇಳಿ. ಹಲೋ.
ಎಸ್.ಎಂ.ಕೃಷ್ಣ ಅವರು ವಿಧಿವಶರಾಗಿದ್ದಾರೆ ಸರ್, ನಿಮ್ಮ ನುಡಿ ನಮನ ಸರ್.
ನಾನು ಹೇಳೋದಿಷ್ಟೇ, ಎಸ್.ಎಂ.ಕೃಷ್ಣ ಅವ್ರ ಬಗ್ಗೆ. ಅವರೊಬ್ಬರು ವಿಶಿಷ್ಟವಾದಂಥ ರಾಜಕಾರಣಿ, ಕರ್ನಾಟಕ ಕಂಡ ಅಪರೂಪವಾದಂಥ ರಾಜಕಾರಣಿ.
ಹೌದು.
ರಾಜಕಾರಣದಲ್ಲಿ ಅವರು ನಡೆಸಿದಂಥ ರಾಜಕಾರಣ ಮೌಲ್ಯಾಧಾರಿತ ರಾಜಕಾರಣ. ಅಜಾತ ಶತ್ರುವಾಗಿ ಯಾರ ವಿರುದ್ಧವೂ ಕೂಡ ಧ್ವನಿ ಎತ್ತದೆ ಆಡಳಿತದಲ್ಲಿ ಒಂದು ರೀತಿಯಾದಂಥ ಚೌಕಟ್ಟಿನಲ್ಲಿ ಒಳ್ಳೆಯ ಆಡಳಿತವನ್ನು ಕೊಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನಡೆದಂಥ ರಾಜಕಾರಣಿ.
ಹ್ಞೂ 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 ಖಂಡಿತ ಸರ್, ಖಂಡಿತ.
ಅವರನ್ನ ನಾನು ರಾಜಕಾರಣ ಪ್ರವೇಶ ಮಾಡ್ತೀನಿಂದ ಮುಖ್ಯಮಂತ್ರಿಗಳಾಗಿ ರಾಜಕಾರಣದಿಂದ ನಿವೃತ್ತರಾಗೋವರೆಗೂ ನಾನು ನೋಡ್ತಾ ಬಂದಿದ್ದೇನೆ.
ಹ್ಞೂ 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 ಖಂಡಿತ.
ಒಂದು ರೀತಿ ಅವ್ರ ರಾಜಕಾರಣ ಶುರುವಾಗಿದ್ದೆ ನಮ್ಮ ಮನೆಯಿಂದ ಅಂತಾನು ಕೂಡ ಹೇಳ್ಬೋದು.
ಹೌದು ಸರ್, ಹೇಳಿ ಸರ್.
ಯಾವತ್ತು ಮದ್ದೂರಿನಲ್ಲಿ ವೀರಣ್ಣಗೌಡರಿಗೆ ವಿರೋಧವಾಗಿ ಯಾರನ್ನಾದ್ರೂ ನಿಲ್ಲಿಸಬೇಕು ಅಂತೇಳಿ ಈ ಯುವ ಪ್ರತಿಭೆಯನ್ನ ಗುರುತಿಸಿ ಜನಗಳು ಅವರಿಗೆ ಉತ್ತೇಜನ ಕೊಟ್ಟು ಮೊದಲನೇ ಎಲೆಕ್ಷನ್ನಲ್ಲಿ ಮದ್ದೂರಿಂದ ವೀರಣ್ಣಗೌಡರ ಮೇಲೆ ನಿಂತಾಗ ಬಹುಶಃ ಎಲ್ಲರೂ ತಮ್ಮ ಕೈಲಾದಂಥ ಹಣ ಸಹಾಯದಿಂದ ಅವರನ್ನು ಗೆಲ್ಲಿಸ್ಕೊಟ್ರು.
ಹ್ಞೂ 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 ಹ್ಞೂ
ಒಂದೇ ಒಂದು ಕಾರಣ, ಯುವ ಪ್ರತಿಭೆ ಮತ್ತು ವೀರಣ್ಣಗೌಡರ ಒಂದು ಅಂದಿನ ರಾಜಕಾರಣನ ನಾವು ಎದುರಿಸಿದಂಥ ಜನಗಳು.
ಹ್ಞೂ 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 ಹ್ಞೂ
ಕೃಷ್ಣ ಅವರು ಈ ರೀತಿ ಬೆಳೆದು ಬಂದರು.
ಹ್ಞೂ
ಆದರೆ ಜಾಸ್ತಿ ಅವರನ್ನ ಒಂದು ರಾಜಕಾರಣದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಕೊಂಡ್ಬೇಕಾದ್ರೆ ದೇವರಾಜ ಅರಸರವರು ಕೂಡ ಕಾರಣ.
ಹ್ಞೂ ಹ್ಞೂ ಓಹೋ, ಓಕೆ ಸರ್. ಹ್ಞೂ
ಅವರು ಕೃಷ್ಣ ಅವರಿಗೆ ಬಹಳ ಉತ್ತೇಜನ ಕೊಟ್ಟರು.
ಹ್ಞೂ ಹ್ಞೂ
ಕೃಷ್ಣ ಪಾರ್ಲಿಮೆಂಟ್ಗೆ ಹೋಗಿದ್ರು ಕೂಡ ಅವರನ್ನ ಇಲ್ಲಿ ಕರೆದು ಇಂಡಸ್ಟ್ರಿ ಮಿನಿಸ್ಟರ್ ಮಾಡಿದಂಥದ್ದು.
ಹ್ಞೂ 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 ಹ್ಞೂ
ಅಲ್ಲಿಂದ karnataka ರಾಜಕಾರಣದಲ್ಲಿ ಒಂದು ಹಂತದಲ್ಲಿ ಇವರೆಲ್ಲ ಪಕ್ಕಕ್ಕೆ ಜರುಗಿದ್ರು, ಬೇರೆ ಇನ್ಯಾರು ಬಂದರು ಇವರಿಗೆಲ್ಲ ಅವಕಾಶಗಳಿಲ್ವೇನೋ ಅನ್ನೋ ಅಂತ ಹಂತ ಮುಟ್ಟಿತ್ತು.
ಹ್ಞೂ ಹ್ಞೂ
ಅಂತ ಕಾಲದಲ್ಲಿ ಅಲ್ಲಿ ಕರ್ನಾಟಕದಲ್ಲಿ ಕರ್ನಾಟಕ ಕಾಂಗ್ರೆಸ್ ಅಧ್ಯಕ್ಷನ ಬದಲಾವಣೆ ಮಾಡಬೇಕು ಅಂತ ಬಂದಾಗ ಕೃಷ್ಣ ಅವ್ರನ್ನ ಹೆಸರು ತೋರಿಸಿದ್ರು ಎಲ್ಲರೂ, ಪರವಾಗಿಲ್ಲ. ಆವತ್ತಿನ ಕಾಲದಲ್ಲಿ ಏನಾಯ್ತು ಅಂತಂದ್ರೆ, ಮುಂದಿನ ಎಲೆಕ್ಷನ್ ನಲ್ಲಿ ಜನತಾ ದಳದಲ್ಲೇ ಆಂತರಿಕವಾಗಿ ಭಿನ್ನಾಭಿಪ್ರಾಯಗಳಿದ್ದರಿಂದ ಕಾಂಗ್ರೆಸ್ಗೆ 125 130 ಸೀಟ್ ತನಕ ಬಂದ್ಬಿಡ್ತು. ಕೃಷ್ಣ ಅವರು ಮುಖ್ಯಮಂತ್ರಿಗಳನ್ನಾಗಿ, ಏಕೆಂದ್ರೆ ಇವರೇ ಪಾರ್ಟಿ ಅಧ್ಯಕ್ಷರಾಗಿದ್ದರು, ಮುಖ್ಯಮಂತ್ರಿಗಳಾದರು. ಒಂದು ರೀತಿಯಾದಂತ 5 ವರ್ಷ ಆಡಳಿತ ಅಂದ್ರೆ ಸ್ವಲ್ಪ ಅವರ ಆಡಳಿತನ ಒಂದೆರಡು ಮೂರು ತಿಂಗಳು ಮುಂಚೆನೆ ಮುಗಿಸಿ ಮತ್ತೆ ಎಲೆಕ್ಷನ್ಗೆ ಹೋದ್ರು. ಅದರಲ್ಲಿ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ವಿಫಲವಾಯಿತು. ಬಟ್ ಕೃಷ್ಣನ ಆಡಳಿತದಲ್ಲಿ ನಾವು ಗುರುತಿಸಬೇಕಾದಂತಹದ್ದು ಬೆಂಗಳೂರಿನ ಡೆವಲಪ್ಮೆಂಟ್ ಅಲ್ಲಿ ಇಲ್ಲಿ ಬರ್ತಕ್ಕಂಥ ಎಲೆಕ್ಟ್ರಾನಿಕ್ ಇಂಡಸ್ಟ್ರಿ ಬೆಳೆಸೋದಕ್ಕಾಗ್ಲಿ, ಬೆಂಗಳೂರಿನ ಏರ್ಪೋರ್ಟ್ ಬರೋದಕ್ಕಾಗ್ಲಿ, ಇಂಥದಕ್ಕೆಲ್ಲಕ್ಕೆ ಕೃಷ್ಣ ಅವರು ದುಡಿದಿದ್ದಾರೆ. ಮತ್ತು ಕೃಷ್ಣ ಅವರನ್ನ ಫಾರಿನ್ ಅಫೇರ್ಸ್ ಮಿನಿಸ್ಟರ್ ಆಗಿ,
ಹೌದು,
ವಿದೇಶಾಂಗ ಸಚಿವರಾಗಿ, ಮತ್ತೆ ಮಹಾರಾಷ್ಟ್ರ ಗವರ್ನರ್ ಆಗಿ ಸ್ವಲ್ಪ ದಿವಸ ಅವ್ರ ಮಂಡ್ಯದ ರಾಜಕಾರಣದಲ್ಲಿ ಅವರ ಮನೆ, ಕೃಷ್ಣ ಅವ್ರ ಮಲ್ಲಯ್ಯನವ್ರ ಮನೆ ಇದೆಯಲ್ಲ, ಅದು ಬಹಳ ಹೆಸರು ಮಾಡಿ ಮಂಡ್ಯದ ರಾಜಕಾರಣದಲ್ಲಿ ಗುರುತಿಸ್ತಕ್ಕಂಥ ಒಂದು ಬಹಳ ಎಲ್ಲರಿಗೂ ಪರಿಚಿತರಾಗಿದ್ದಂತ ಅವರು ನಮ್ಮ ಮಲ್ಲಯ್ಯನವರು. ಮತ್ತೆ ಅವರಾದ್ಮೇಲೆ ಕೃಷ್ಣ ಅವರು. ಕೃಷ್ಣ ಅವರು ರಾಜಕಾರಣ ಒಂದು ರೀತಿ ನಾನು ಆಗ್ಲೇ ಹೇಳಿದಾಗ ವಿಶಿಷ್ಟವಾದ, ಮತ್ತು ಅವರು ಯಾರನ್ನು ವಿರೋಧ ಮಾಡಿಕೊಳ್ಳಿಲ್ಲ, ಮತ್ತು ತಾವಾಗಿ ಯಾರಿಗಾದ್ರೂ ಏನಾದ್ರು ಮಾಡಬೇಕು ಇದು ಮಾಡಬೇಕು ಅಂತ ಹೇಳಿ ಔಟ್ ಆಫ್ the ಹೋಗಿಲ್ಲ. ಮೆರಿಟ್ ಇದ್ರೆ ಅವರು ಎನ್ಕರೇಜ್ ಮಾಡ್ತಾ ಇದ್ರು ಆ ಥರದಲ್ಲಿ ಅವರು ಕೃಷ್ಣ ಅವರು. ಅಂದ್ರೆ ನಮಗೆ ಆಡ್ ಭಾಷೆಯಲ್ಲಿ ಹೇಳೋದಾದ್ರೆ ಧೂಳು ಕುಡ್ಕೊಂಡು ರಾಜಕಾರಣ ಮಾಡ್ತಿರ್ಲಿಲ್ಲ ಅವರು. ಧೂಳು ಕುಡ್ಕೊಂಡು ಒಂಥರ ಬಂದಂತ ಅವಕಾಶಗಳನ್ನು ಉಪಯೋಗಿಸ್ಕೊಂಡು ಒಂದು ರೀತಿಯಾದಂತ ರಾಜಕಾರಣ, ಅಂದ್ರೆ ಸ್ವಲ್ಪ ಮೇಲ್ವರ್ಗದಲ್ಲಿ ಸಾಫಿಸ್ಟಿಕೇಟೆಡ್ ಅಂತ ನಾವು ಕರಿತೀವಿ ಇಂಗ್ಲಿಷ್ನಲ್ಲಿ, ಆ ತರ ಒಂದು ರಾಜಕಾರಣ ಮಾಡಿದ್ರು ಅವರು.
ನೋಡಿ ಸರ್.
ಸೊ ಅವರನ್ನ ಅವರ ಕೊಡುಗೆ ಏನಪ್ಪಾ ಅಂತಂದ್ರೆ ಬೆಂಗಳೂರು ಡೆವಲಪ್ಮೆಂಟ್ ಅಲ್ಲಿ ಎಲೆಕ್ಟ್ರಾನಿಕ್ ಒಂದು ಸಿಟಿ ಆಗಿ ಬೆಂಗಳೂರು ಅಭಿವೃದ್ಧಿಗೆ ಮತ್ತೆ ರಾಜಕಾರಣದಲ್ಲಿ ತಮ್ಮದೇ ಆದಂತ ರೀತಿ ಛಾಪು ಮೂಡಿಸಿದ್ರಲ್ಲ, ಅದು ಒಂದು ರೀತಿ ಅನುಕರಣೀಯ ಅಂತ ಹೇಳಿ ಹೇಳ್ಬೋದು.
ಹೌದು,
ಅವರು ಅವರ ನಿಧನ ಒಂದು ರೀತಿ ರಾಜಕಾರಣದಲ್ಲಿ ಇದ್ದಂತ ಒಬ್ಬ ಗಣ್ಯ ವ್ಯಕ್ತಿನ ಕಳ್ಕೊಂಡಿದ್ದೀವಿ ಅಂತ.
ಸರ್, ನಿಮ್ಮ ಸಮಕಾಲೀನರು ಎಸ್.ಎಂ.ಕೃಷ್ಣ ಅವರು, ಬಹಳ ಹತ್ತಿರದಿಂದ ನೀವು ಅವರನ್ನು ನೋಡಿದ್ದೀರಿ.
ಆತ್ಮಕ್ಕೆ
ಅವರ ರಾಜಕೀಯ ಉತ್ಸಾಹ ಮತ್ತು ಜನಸೇವಾ ಮನೋಭಾವ ಅದೆರಡರ ಬಗ್ಗೆ ಒಂದೆರಡು ವಿಚಾರಗಳನ್ನು ತಿಳಿಸ್ಕೊಡ್ಬೋದಾ ಸರ್?
ಕೃಷ್ಣ ಅವರು ಮೊದಲಿಂದ ನಾವು ರಾಜಕಾರಣದಲ್ಲಿ ನಾನು ಅವ್ರ ಬಾರಿಕ್ಲ ಮಾಡ್ಕೊಂಡು ವಾಪಸ್ ಬಂದಾದ್ರಿಂದ ನಂಗೆ ಗೊತ್ತು. ನನಗೂ ಅವ್ರಿಗೂ ಸುಮಾರು ಅವ್ರು ನನಗಿಂತ ಒಂದು ವರ್ಷ ದೊಡ್ಡವರಷ್ಟೇ. ಇಬ್ರು ಸಮಕಾಲೀನರಾಗಿ ಅವ್ರ ಮದುವೆ ಆದಾಗ್ಲೂ ನನ್ಗೆ ಗೊತ್ತು, ಮತ್ತೆ ರಾಜಕಾರಣದಲ್ಲಿ ಬಂದು ರಾಜಕಾರಣದಲ್ಲಿ ವಿವಿಧ ಹಂತಗಳಲ್ಲಿ ಬೆಳೆದದ್ದು ಗೊತ್ತು. ಆದರೆ ಕೃಷ್ಣ ಅವ್ರ ರಾಜಕಾರಣ ಏನು ಅಂತಂದ್ರೆ, ಯಾವ್ದಾದ್ರು ರೀತಿನಲ್ಲಿ ಹೇಗಾದ್ರು ಮಾಡಿ ನಾನು ಬರಬೇಕು, ಅದಕ್ಕೆ ಯಾವ ರೀತಿ ಯಾವ ದಾರಿ ಅಂತಕ್ಕಂಥದ್ದು ಮುಖ್ಯ ಅಲ್ಲ, ನಾನು ಗೋಲ್.
ಸರ್, ಒಂದು ನಿಮಿಷ ಸರ್, ನಿಮ್ಮ ಜೊತೆ ನಾನು ಮಾತಾಡ್ತೀನಿ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.